ಯಾವ್ದೋ ಒಬ್ಬ lady J C B J C B J C B ಅಂತ ಇದ್ಲು. ಪಕ್ಕದಲ್ಲಿ ಯಾರೋ ಅಮ್ಮ ಅದು ಜೆ ಸಿ ಬಿ ಅಲ್ಲಮ್ಮ ಅಂದ ತಕ್ಷಣ ಅಯ್ಯಯ್ಯೋ R C B R C B R C B ಅಂದ್ಲು. ಜೂನ್ ಮೂರು ರಾತ್ರಿ ಸಂಭ್ರಮವೋ ಸಂಭ್ರಮ, ಸಖತ್ ಸಂಭ್ರಮ. ಹದಿನೆಂಟು ವರ್ಷದ ಕನಸು ನನ್ಸಾಯ್ತಲ್ಲ, ಸಂಭ್ರಮ. ಎಷ್ಟು ಸಂಭ್ರಮ ಅಂತ ಹೇಳಿದ್ರೆ ಇಡೀ ರಾತ್ರಿ ಪಟಾಕಿ ಎತ್ತವರಿದ್ದಾರೆ, ಪಾರ್ಟಿ ಮಾಡಿದವರಿದ್ದಾರೆ, ಕೇಕ್ ಕಟ್ ಮಾಡಿದವರಿದ್ದಾರೆ. ಬೆಂಗಳೂರಂತೂ ಹಬ್ಬ. ಕರ್ನಾಟಕ, ಇಂಡಿಯಾ, ಎಲ್ಲೋ ಒಂದ್ ಕಡೆ ವರ್ಲ್ಡ್ ವೈಡ್ ಸುದ್ದಿ ಇದು RCB ಅನ್ನೋದು. ಆರ್ ಸಿ ಬಿಯ ಗತ್ತು ಗಮ್ಮತ್ತು ಹಾಗೆ ಇದೆ, ಇಲ್ಲ ಅಂತಲ್ಲ. ಆದ್ರೆ ನಾಲ್ಕನೇ ತಾರೀಕಾಯ್ತಲ್ಲ, ಇದಕ್ಕೇನ್ ಹೇಳೋದು? ಅಭಿಮಾನ, ಅಭಿಮಾನ, ಅಭಿಮಾನ. ಎಂತ ಅಭಿಮಾನ? ಇದೊಂಥರ ದುರಭಿಮಾನ ಅಂತ ಅನ್ಸಲ್ವಾ? ಎಲ್ಲೋ ಒಂದ್ ಕಡೆ ನಾವು ಹೋಗುವಾಗ ಬಹಳ ಹುಮ್ಮಸ್ಸಿನಿಂದ ಹೋಗ್ಬಿಡೋದು. ಏನಾದ್ರೂ ಅಪಘಾತ ಆಗ್ಬಿಟ್ರೆ ಅವ್ರ ಮೇಲ್ ಗೂಬೆ, ಇವ್ರ ಮೇಲ್ ಗೂಬೆ, ಅವ್ರು ಇವ್ರು ಅಂತೇಳಿ ಮಾತ್ನಾಡೋದು. ಯಾಕೆ ನಮ್ಗೆ ಬುದ್ಧಿ ಇಲ್ವಾ? ಎಲ್ಲಿ ಹೇಗೆ ನಡ್ಕೋಬೇಕು ಅಂತ ಕಾಮನ್ ಸೆನ್ಸ್ ಇಲ್ವಾ? ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜು ಕೆ ಬಿ. ಮತ್ತೊಮ್ಮೆ Doctor Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ದುಃಖದ ವಿಡಿಯೋ. ವಿರಾಟ್ ಕೊಹ್ಲಿ ನೋಡ್ಬೇಕು, ಆ ಕಪ್ಪನ್ನ ಎತ್ತಿಡಿಯೋದನ್ನ ನಾವು ಕೂಡ ಸಂಭ್ರಮಿಸ್ಬೇಕು. ಎಷ್ಟ್ರಿ ಆಸೆ, ಮನುಷ್ಯನ ಆಸೆಗೆ ಮಿತಿನೇ ಇಲ್ಲ. ಮಿತಿ ಇಲ್ದೇ ಇರೋದಕ್ಕೆ ದುರಂತಗಳಾಗ್ತಿರೋದು. ಅಂದ್ರೆ ಸಂಭ್ರಮಕ್ಕೆ ನೀವು ಯಾರನ್ನಾದ್ರೂ ಹೊಣೆ ಮಾಡಿ, ಅದು ಎರಡನೇ ಮಾತು. ಆದ್ರೆ ಸಂಭ್ರಮ ಆಚರಿಸೋದು ನಮ್ಮ ಕರ್ತವ್ಯ. ಅದು ಹೇಗೆ ಆಚರಿಸ್ಬೇಕು, ಯಾವ ತರದಲ್ಲಿ ಆಚರಿಸ್ಬೇಕು, ಇದೊಂದು ನಮಗ್ ಗೊತ್ತಾಗೋದೇ ಇಲ್ವಾ? ಸೌದಿ ಅರೇಬಿಯಾದಲ್ಲಿ ಕಾಲ್ ತುಳಿತಾ ಅಂತೆ, ಮಹಾಕುಂಭ ಮೇಳದಲ್ಲಿ ಕಾಲ್ ತುಳಿತಾ ಅಂತೆ, ಆಂಧ್ರದಲ್ಲಿ ಸಿನಿಮಾ ನೋಡೋಕೆ ಕಾಲ್ ತುಳಿತಾ ಅಂತೆ. ರೀ, ಕಾಲ್ ತುಳಿತ ಅನ್ನೋದಕ್ಕೆ ಅರ್ಥನೇ ಇಲ್ವಾ? ಎಲ್ಲದಕ್ಕೂ ಕಾಲ್ ತುಳಿತನ? ಹಾಗಾದ್ರೆ ಜನ ಕಾಲ್ ತುಳಿಯೋದಕ್ಕೆ ಹೋಗ್ತಾರ, ತುಳಿಸ್ಕೊಳ್ಳೋದಕ್ಕೆ ಹೋಗ್ತಾರ? ಪ್ರೀತಿ ವೀಕ್ಷಕರೇ, ಜೀವ ಯಾರ್ದು ಹೋದ್ರೆ ಏನು, ಜೀವ ತಾನೆ, ಅದಕ್ ಬೆಲೆ ಇದೆ ಅಲ್ವಾ? ಅವ್ರ ಜೀವ ಇವ್ರ ಜೀವ. ನಾನು ಕೆಲವು ನ್ಯೂಸ್ ಗಳಲ್ಲಿ ಗಮನಿಸಿದೇನೆ, ಯಾವ್ದೋ ಒಂದ್ ದುಃಖದ ವಿಚಾರನ ಮೀಡಿಯಾ ಜೊತೆ ಮಾತನಾಡ್ಬೇಕಾದ್ರೆ ಹಿಂದೆ ಕಿಕ್ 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 ನಗ್ತಾರಲ್ರಿ, ಗಹಗಹಿಸ್ತಾರಲ್ರಿ, ಓ ಅಂತಾರಲ್ರಿ. ಪಕ್ಕದಲ್ಲಿ ಯಾರದೋ ಎದೆ ಮೇಲೆ ಕಾಲಿಟ್ಟು ನಡೀತಾ ಇದ್ದಾರೆ. ಇವ್ರು ಬಾಯಲ್ಲಿ ಆಹಾ ಹಾ ಹಾ ಅಂತಾರಲ್ಲ, ಎಂತ ಮನುಷ್ಯರಿ. ಮನುಷ್ಯನಿಗೆ ಮನುಷ್ಯತ್ವನೇ ಬಹಳ ಮುಖ್ಯ ಆಗುತ್ತೆ. ಎಂತ ಉತ್ಸವಗಳಾದ್ರೂ ಆಗ್ಲಿ, ಎಂತ ಹಬ್ಬ ಆದ್ರೂ ಆಗ್ಲಿ, ಏನೇ ಆಗ್ಲಿ, ಮನುಷ್ಯತ್ವ ಬಹಳ ಇಂಪಾರ್ಟೆಂಟ್ ಅಲ್ವಲ್ರಿ. ಪಕ್ಕದಲ್ಲೊಬ್ಬ ಸಾಯ್ತಿದ್ದಾನೆ ಅಂದಾಗ ಆ ಪ್ರೊಟೆಕ್ಷನ್ ನ ಮಾಡ್ಬೇಕೇ ಹೊರತು ನಾವು ನಾವೇನೋ ಮೀಡಿಯಾ ಮುಂದೆ ಬಂದ್ಬಿಟ್ಟು ಅಂತೇಳಿ ಗಹಗಹಿಸಿ ನಕ್ರೆ ಎಂತದ್ರಿ ಇದು ಮಾನವೀಯತೆ? ಬೇರೆಯವ್ರನ್ನೆಲ್ಲ ದೂರ್ತೀವಿ ನಾವು, ಪೊಲೀಸ್ನವ್ರು ಸರಿ ಇಲ್ಲ, ಸರ್ಕಾರಗಳು ಸರಿ ಇಲ್ಲ, ಅದು ಮಾಡ್ಬೇಕಾಗಿತ್ತು, ಇದು ಮಾಡ್ಬೇಕಾಗಿತ್ತು ಅಂತೆಲ್ಲ ದೂರ್ತೀವಿ. ನಮ್ಮನ್ನ ನಾವು ದೂರ್ಕೊಳಕೆ ಆಗೋದಿಲ್ವೇನ್ರಿ? ನಾವು ಪ್ರೋಗ್ರಾಮ್ ನಡೆಯುವಾಗ ಹೋಗ್ಬೇಕಾ ಹೋಗ್ಬಾರ್ದಾ, ಹೋದ್ರೆ ಏನ್ ಪರಿಸ್ಥಿತಿ, ಎಷ್ಟ್ ಜನ ಸೇರ್ಬೋದು, ಎಷ್ಟ್ ಜನ ಸೇರಿ ಅಲ್ಲಿ ಏನೇನ್ ಆಗ್ಬೋದು, ಈ ಕಾಮನ್ ಸೆನ್ಸ್ ಇಲ್ವಾ? ಅಂದ್ರೆ ಯಾವ್ದಾದ್ರು ಒಂದು ದೊಡ್ಡ ಮಟ್ಟದ ಹಬ್ಬಗಳಾದಾಗ ಜನ ಸೇರೇ ಸೇರ್ತಾರೆ, ಸೇರಲ್ಲ ಅಂತ ಏನು? ಹೊಸ ಸಿನಿಮಾ, ಒಳ್ಳೆ ಸ್ಟಾರ್ ಅವರು ರಿಲೀಸ್ ಆಗುತ್ತೆ ಅಂದ್ರೆ ಜನ ಫಸ್ಟ್ ಡೇ ಬರ್ತಾರೆ. ಅದಕ್ಕೆ ನಾವು ಬುದ್ಧಿವಂತರಾಗಿ ಫಸ್ಟ್ ಡೇ ನೋಡ್ದೇರೇನ್ರಿ, ಸೆಕೆಂಡ್ ಡೇ ನೋಡೋಣ, ಥರ್ಡ್ ಡೇ ನೋಡೋಣ, ಏನ್ರಿ ಒಟ್ಟೋಗುತ್ತೆ? ಜೀವ ಹೊಟ್ಟೋಗುತ್ತಾ? ಫಸ್ಟ್ ಡೇ ನೋಡೋಕ್ ಹೋಗಿ ಜೀವ ಕಳ್ಕೋ ಬದಲು ಥರ್ಡ್ ಡೇ ನೋಡಿ ಜೀವ ಉಳಿಸ್ಕೊಂಡು ಜೀವನ ಮಾಡ್ಬೋದಲ್ರಿ. ಯಾಕೆ ಅದನ್ನ ಮಾಡ್ಬಾರ್ದು ನಾವು? ಅಂದ್ರೆ ನಾವು ಮನುಷ್ಯರಾದವರು ಯಾವಾಗ ಏನು ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕು. ಯಾವ್ಯಾವ್ದನ್ನೋ ಹೊಣೆ ಹಾಕೋದ್ರಲ್ಲಿ ಅರ್ಥ ಇಲ್ಲ. ನಾವೇ ಒಂದು ಕಾರ್ಯಕ್ರಮ ಮಾಡಿದ್ರು ಕೂಡ ಇಂಥ ಕ್ರೌಡ್ ಇದ್ದಾಗ ಜನ ನಮ್ಮೇಲೆ ಗೂಬೆ ಕೂರಿಸ್ತಾರೆ. ಇಂತಹ ಸಂದರ್ಭದಲ್ಲಿ ನಾವು ಗೂಬೆ ಕೂರಿಸ್ಕೊಂಡು ಕಾಲ ಕಳೆದ್ರೆ ಓದ್ ಜೀವಗಳು ಬರ್ತಾವ? ನೀವೇ ಹೇಳಿ. ಸರಿರಪ್ಪ, ಸರ್ಕಾರನೋ ಪೊಲೀಸೋ ಪ್ರೊಟೆಕ್ಷನ್ ಕೊಡ್ಬೇಕು, ರೀತಿ ರಿವಾಜುಗಳನ್ನ ಫಾಲೋ ಮಾಡ್ಬೇಕು. ಅವ್ರು ಮಾಡಿಲ್ರಿ. ಅವ್ರು ಮಾಡಿಲ್ಲ ಅಂದಾಗ ನೀವು ಮಾಡ್ಬೇಕಲ್ಲ. ಒಂದ್ ಸಿಗ್ನಲ್ ಅಲ್ಲಿ ಒಬ್ಬ ನುಗ್ಬಿಟ್ಟ, ನೀನ್ ಯಾಕಯ್ಯ ನುಗ್ತೀಯ? ನೀನು ರೆಡ್ ಸಿಗ್ನಲ್ ಬಿದ್ದಾಗ ಹೋಗ್ದೇನೆ ಗ್ರೀನ್ ಸಿಗ್ನಲ್ ಬರುವವರೆಗೆ ಕಾಯಿ, ಬುದ್ಧಿ ಇಲ್ವಾ? ಮತ್ತೆ ಪ್ರೀತಿ ವೀಕ್ಷಕರೇ, ಅಭಿಮಾನಿಗಳು ಈ ವಿಡಿಯೋನ ನೋಡ್ತಾ ಇದ್ರೆ ಖಂಡಿತ ನೀವು ನನಗ್ ಬೈಕೋತೀರಿ ಅಂತ ಗೊತ್ತು. ಆದ್ರೂ ಒಂದ್ ವಿಡಿಯೋ ಮಾಡ್ಬೇಕಾಗಿತ್ತು, ಒಂದ್ ಅವೇರ್ನೆಸ್ ನ ಕೊಡ್ಬೇಕಾಗಿತ್ತು, ಅದಕ್ಕಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ಮ ನಮ್ಮ ಬುದ್ಧಿಗಳು ನಮ್ ಕೈಲಿ ಇರ್ಬೇಕಲ್ಲ. ಎಷ್ಟೋ ಸಂದರ್ಭದಲ್ಲಿ ತಾಳ್ಮೆ ಬಹಳ ಇಂಪಾರ್ಟೆಂಟ್ ಆಗುತ್ತಲ್ಲ. ಒಂದು ದಿನ ಕಾಯುವಿಕೆ ಬಹಳ ಮುಖ್ಯ ಆಗುತ್ತಲ್ಲ. ಯಾರಪ್ಪನ್ ಮನೆ ಗಂಟು ಹೋಗ್ಬಿಡುತ್ರಿ? ನಮ್ ಮನೇಲಿ ಏನಾದ್ರೂ ಲಕ್ಷ ಹೋಗ್ಬಿಡುತ್ತೇನ್ರಿ? ನಮ್ಮನೆ ಆಸ್ತಿ ಏನಾದ್ರೂ ಮಾಯ ಆಗ್ಬಿಡುತ್ತೇನ್ರಿ? ಅಲ್ಲಿ ಹೋಗಿ ನಾನು ಪ್ರೋಗ್ರಾಮ್ ಅನ್ನ ನೋಡ್ಲಿಲ್ಲ ಅಂತ ಹೇಳಿದ್ರೆ, ಅವತ್ತೇ ಅಟೆಂಡ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಎಲ್ಲ ಹೋಗ್ಬಿಡ್ತೀನ ನಾನು? ಜೀವನನೇ ಹೋಗ್ಬಿಡುತ್ತಾ? ಜೀವ ಹೋಗ್ಬಿಡುತ್ತಾ ರೀ? ಅಲ್ಲಿ ಹೋಗಿ ಜೀವ ಹೋಗುತ್ತೆ, ಮನೇಲಿದ್ರೆ ಜೀವ ಉಳಿಯುತ್ತಲ್ರಿ. ನಮ್ಮನ್ನೇ ನಂಬಿ ಮನೆಗಳಲ್ಲಿ ಎಷ್ಟ್ ಜನ ಇರ್ತಾರೆ ಯೋಚನೆ ಮಾಡಿದ್ದೀರಾ? ಒಂದು ನ್ಯೂಸ್ ಗಳಲ್ಲಿ ನಾನು ನೋಡ್ದೆ, ಮಕ್ಳು ಎತ್ಕೊಂಡು ಹೋಗೋದು. ಆ ಮಕ್ಳು ಗೊಳ್ಳೋ ಅಂತ ಅಳ್ತಿದಾವೆ, ತಡ್ಕೊಳಕ್ ಆಗ್ತಿಲ್ಲ ಅವಕ್ಕೆ. ಆ ಒಂದು ಧಗೆ, ಆ ಸೆಕೆ, ಆ ನೂಕು ನುಗ್ಗಲು ಏನು ತಡ್ಕೊಳಕ್ ಆಗ್ತಿಲ್ಲ. ಮಕ್ಳು ಎತ್ಕೊಂಡು ಹೋಗ, ಎಂತ ಮನುಷ್ಯರಿದ್ದೀವ್ರಿ ನಾವು. ಅಲ್ಲ, ಸಾಯೋದಕ್ಕೆ ಮಕ್ಳು ಎತ್ಕೊಂಡು ಹೋಗ್ಬೇಕಾ? ಎಂತ ಪರಿಸ್ಥಿತಿನ್ರಿ. ಅಲ್ಲಿ ಪೊಲೀಸ್ನವರು ಕೂಡ ಅಸಹಾಯಕರು. ಒಂದು ಮಗುನ ಎತ್ಕೊಂಡು ಗಾಡಿ ಇಲ್ಲ, ಆಂಬುಲೆನ್ಸ್ ಗಾಡಿ ಇಲ್ಲ, ಕಾಯ್ತಿದ್ದಾರೆ. ಬಹಳ ಕಷ್ಟ. ಆ ಆ ಆ ಅಂತಾರೆ, ಜಾಗ ಇಲ್ಲ ಅಂತಾರೆ, ಆಂಬುಲೆನ್ಸ್ ಅಂತಾರೆ, ಡಾಕ್ಟ್ರೇ ಡಾಕ್ಟ್ರೇ ಅಂತಾರೆ. ಏನ್ರಿ ಇದು? ಅಂದ್ರೆ ಮಕ್ಳುಗಳನ್ನು ಹೊತ್ಕೊಂಡು ಹೋಗಿ ಪ್ರಾಣ ತೆಗಿತಕ್ಕಂತ ಸ್ಥಿತಿಗೆ ನಾವು ಹೋಗಿದೀವಲ್ಲ, ಯಾಕ್ ಬೇಕು? ಅಭಿಮಾನ ಅಂಧಾಭಿಮಾನ ಆಗ್ಬಾರ್ದಲ್ಲ. ಹ್ಮ್ ಸ್ಟಾರ್ಗಳು ಸಿಗ್ತಾರ್ರಿ, ಇವತ್ತಿಲ್ದೇ ನಾಳಕ್ ಸಿಗ್ತಾರೆ, ಇನ್ನೊಂದ್ ಮ್ಯಾಚ್ ನಡೆಯುತ್ತೆ. ಆದ್ರೆ ಜೀವ ಹೋಗ್ಬಿಟ್ರೆ ಮತ್ತೆ ಬರುತ್ತಾ? ಹನ್ನೊಂದು ಜನ ಜೀವ ಕಳ್ಕೊಂಡಿದಾರಲ್ರಿ, ಮತ್ತೆ ವಾಪಸ್ ತರಕ್ಕಾಗತ್ತಾ? ಯೋಚನೆ ಮಾಡಿ, ಯೋಚನೆ ಮಾಡಿ ನೀವೇನೆ. ಎಲ್ ನೋಡಿದ್ರಲ್ಲಿ ಕಾಲ್ ತುಳಿತಾ. ನನ್ ಬಹಳ ಬೇಸರದ ವಿಚಾರ ಅಂದ್ರೆ, ಜನ ಯಾಕೆ ಆ ಸ್ಥಳಗಳಿಗೆ ಕ್ರೌಡ್ ಆಗ್ತಾ ಇದೆ ಅಂದ ತಕ್ಷಣದಲ್ಲಿ ಮನೆಗೆ ಹೊರಟು ಬಿಡ್ಬೇಕು. ಇಲ್ಲಿ ನನಗೆ ಸಮಸ್ಯೆ ಆಗುತ್ತೆ ಅಂದ ತಕ್ಷಣದಲ್ಲಿ ಕಾಲ್ ಕೀಳ್ಬೇಕು ಅಲ್ಲಿಂದ. ಅಂತ ಬುದ್ಧಿವಂತಿಕೆ ಇಲ್ವಾ ಮನುಷ್ಯರಲ್ಲಿ? ಇಲ್ಲಿ ಸಮಸ್ಯೆ ಆಗ್ತದೆ ಅಂದ್ರೆ ಅಲ್ಲೇ ಬಿದ್ದು ನಾನು ಸಾಯ್ತೀನಿ ಅನ್ನೋದು ಯಾವ ಜೀವನದ ಅರ್ಥ ಅದು? ಯಾಕಾಗ್ ಮಾಡ್ಬೇಕು? ಪ್ರೀತಿ ವೀಕ್ಷಕರೇ, ಎಷ್ಟೋ ಜನ ಅಭಿಮಾನಿಗಳಾದವರಂತೂ ಖಂಡಿತ ನನಗೆ ಬೈಕತ್ತೀರಿ ಅಂತ ಗೊತ್ತು. ನೀನ್ ಅಭಿಮಾನಿನ, ನೀನ್ ನೋಡ್ಬೇಕು, ನೀನ್ ಮಾಡ್ಬೇಕು ಅಂತ. ನೋಡಿ, ಅಭಿಮಾನ ಅಭಿಮಾನವಾಗಿರ್ಬೇಕೇ ಹೊರತು ದುರಭಿಮಾನ ಆಗ್ಬಾರ್ದು. ಹಾಗಾದಾಗ್ಲೇ ಕಷ್ಟ ಆಗೋದು, ಈ ತರದ ಘಟನೆಗಳು ಸಂಭವಿಸೋದು. ಫ್ರೀ ಸಿಕ್ತು ಕಾಲ್ ತುಳಿತ, ಅಲ್ಲೇನೋ ನಡೀತಾ ಇತ್ತು, ಏನೋ ಸಿಗುತ್ತೆ ಕಾಲ್ ತುಳಿತ. ಅಲ್ರಿ, ಒಂದ್ ಅರ್ಥ ಇರ್ಬೇಕಲ್ಲ ಎಲ್ಲದಕ್ಕೂನು. ಪ್ರೀತಿ ವೀಕ್ಷಕರೇ, ಇಷ್ಟು ಮಾತುಗಳನ್ನ ನೀವು ಕೇಳಿಸ್ಕೊಂಡಿದ್ದೀರಾ, ಖಂಡಿತ ಕೇಳಿಸ್ಕೊಂಡಿದ್ದೀರಾ. ಎಷ್ಟೋ ಜನ ಕಾಮೆಂಟ್ ಮಾಡ್ತಿದ್ದೀರಾ, ನನಗ್ ಗೊತ್ತು. ಬೈದು ಕಾಮೆಂಟ್ ಮಾಡೋರು ಇರ್ತೀರಾ, ಸರಿ ಅಂತ ಕಾಮೆಂಟ್ ಮಾಡೋರು ಇದ್ದಾರೆ, ನನಗ್ ಗೊತ್ತು, ಮಾಡ್ತೀರಾ. ಆದ್ರೆ ನಾನ್ ಏನೇ ಹೇಳಿದ್ರು ಕೂಡ ಓದ ಜೀವ ಬರಲ್ಲ ಅಲ್ಲ. ಅದಕ್ಕಾಗಿ ಪ್ರೀತಿಯ ವೀಕ್ಷಕರೇ, ಎಲ್ಲಾ ಅಭಿಮಾನಿಗಳು ಅಭಿಮಾನದಿಂದ ಎಚ್ಚೆತ್ತುಕೊಂಡು ನಡಿಬೇಕು. ದುರಭಿಮಾನವನ್ನ ಪ್ರದರ್ಶಿಸೋಕ್ ಹೋಗಿ ಏನೇನೋ ಆಗ್ಬಾರ್ದಲ್ಲ ಅಲ್ರಿ. ಒಂದು ಜೀವವನ್ನ ನಾವು ಕೊಡೋಕ್ ಸಾಧ್ಯ ಇಲ್ಲ ಅಂದ್ರೆ ಜೀವ ತೆಗಿಯೋದಕ್ಕೆ ನಮ್ಗೇನ್ರಿ ಹಕ್ಕಿದೆ? ಯಾರನ್ನೋ ತುಳ್ಕೊಂಡ್ ತುಳ್ಕೊಂಡ್ ಹೋಗ್ಬಿಡ್ತೀವಲ್ಲ, ಇದ್ ಹೇಗ್ ಸಾಧ್ಯ? ಫೈನಲ್ ಆಗಿ ನಾನು ಒಂದ್ ಹೇಳ್ತೇನೆ, ಮನುಷ್ಯತ್ವದ ವಿಚಾರ. ಇಂಥ ಕಾಲ್ ತುಳಿತಗಳಾಗುವಂತ ಸಂದರ್ಭದಲ್ಲಿ ಜನ ಏಕಾಏಕಿ ಹೋಗ್ಬಿಡ್ತಾರೆ. ನೀವೇ ನೋಡಿರ್ತೀರಿ, ಏನ್ ನುಗ್ಬಿಡೋದು, ಒಳ್ಳೆ ದನ ನುಗ್ದಂಗೆ, ಎಮ್ಮೆ ನುಗ್ದಂಗೆ, ಹಂದಿಗಳನ್ನ ನುಗ್ಬಿಡೋದು ಅಲ್ರಿ. ಮನುಷ್ಯರಾದವರು ಪ್ರಾಣಿಗಿಂತ ಭಿನ್ನ ಗೊತ್ತಲ್ವಾ? ಬುದ್ಧಿ ಇದೆ ಅಲ್ವಾ? ಮುಂದೆ ಯಾರೋ ಬೀಳ್ತಾ ಇದ್ದಾರೆ, ಅವ್ರ ಮೇಲೆ ನಾವು ನಡಿಬೇಕಾಗತ್ತೆ ಅಂತ ತಕ್ಷಣದಲ್ಲಿ ನಾಲ್ಕ್ ಜನ ಕೈ ಜೋಡಿಸಿದ್ರೆ ಮಾನವ ಸರಪಳಿ ಆಗುತ್ತೆ, ಇನ್ನಾಲ್ಕ್ ಜನ ಸೇರ್ಸಿದ್ರೆ ದೊಡ್ಡದಾಗತ್ತೆ. ಹೀಗೆ ನಾಲ್ಕು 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 ಜನ ಒಂದು ನಾಲ್ಕು ರೋ ಮಾನವ ಸರಪಳಿಯನ್ನ ನಡೆಸಿದ್ರೆ ಮುಂದೆ ಆಗ್ತಕ್ಕಂತ ಕಾಲ್ ತುಳಿತ ಆಗೋದೇ ಇಲ್ಲ, ಖಂಡಿತ ಆಗೋದಿಲ್ಲ. ಒಂದ್ ನಾಲ್ಕು ರೋ ಮಾನವ ಸರಪಳಿಯನ್ನು ಮಾಡಿ ಬಿಗಿಯಾಗಿ ನಿಂತ್ಕೊಳ್ಳಿ, ಮುಂದೆ ಯಾರನ್ನೂ ತುಳ್ಕೊಂಡು ಹೋಗ್ಬಿಡ್ತೀರಲ್ಲ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ ಅದು. ಆದ್ರೆ ಅವನು ಮುಂದೆ ಹೋದ, ಯಾರೋ ಬಿದ್ದ, ಅವನ್ ತುಳ್ಕೊಂಡು ಹೋಗು, ನಾನು ತುಳ್ಕೊಂಡು ಹೋಗು, ಯಾವ ಮನುಷ್ಯತ್ವನ್ರಿ ಇದು? ತುಳ್ದ್ಕೊಂಡು ಹೋಗೋದು. ಹ್ಮ್ ಯೋಚನೆ ಮಾಡಿ. ಇದಕ್ಕಾಗಿ ನಾವು ಉತ್ಸವಗಳನ್ನ ಆಚರಿಸ್ಬೇಕಾ, ಸಂಭ್ರಮ ಆಚರಿಸ್ಬೇಕಾ, ಈ ಕಾಲ್ ತುಳಿತವನ್ನ ಮಾಡ್ಬೇಕಾ? ಉತ್ಸವ ಕಾಲ್ ತುಳಿತ ಏನ್ರಿ ಇದು ಅಲ್ವಾ? ಉತ್ಸವ ಉತ್ಸವ ಆಗಿರ್ಬೇಕಲ್ಲ, ಕಾಲ್ ತುಳಿತವರೆಗೂ ಬರ್ತದೆ ಅಂದ್ರೆ ಯಾವ ಮಟ್ಟಕ್ಕೆ ನಾವು ಹೋಗಿರ್ತೀವಿ, ನಮ್ಮ ನಮ್ಮ ಹಿತದೃಷ್ಟಿಗಳು ಹೆಂಗಿರ್ತವೆ, ಮುಂದೆ ಒಬ್ಬನಿಗೆ ಏನೂ ಅನಾಹುತ ಆಗ್ಬಾರ್ದು ಅಂತ ಮನಸ್ಥಿತಿ ಇರಬಾರ್ದ ನಮ್ಗೆ. ಪ್ರೀತಿ ವೀಕ್ಷಕರೇ, ಹಲವಾರು ಘಟನೆಗಳು ಈ ತರದವ್ ನಡೀತಾನೆ ಇರ್ತವೆ. ಎಚ್ಚೆತ್ಕೊಳ್ಳೋದೇ ಮನುಷ್ಯನ ದೊಡ್ಡ ಗುಣ ಆಗತ್ತೆ. ಯಾರ ಮೇಲೋ ಯಾರ ಮೇಲೋ ಹೊರೆ ಹಾಕೊಂಡು ಇರ್ಬೋದೇನೋ, ಅವ್ರು ಪ್ರೊಟೆಕ್ಷನ್ ಕೊಡ್ಬೇಕಾಗಿತ್ತು, ರಕ್ಷಣೆ ಮಾಡ್ಬೇಕಾಗಿತ್ತು, ಕೆಲವು ನಿಯಮಗಳನ್ನ ಪಾಲಿಸ್ಬೇಕಾಗಿತ್ತು, ಇನ್ನೇನೇನೋ ಬ್ಯಾರಿಕೇಡ್ ಆಗ್ಬಾರ್ದು, ಇದು ಏನೋ ಇರುತ್ತೆ, ಎಲ್ಲ ಇರುತ್ತೆ. ಯಾವ್ದೋ ಒಂದು ಕಾರಣಕ್ಕೆ ಏನೋ ಆಗ್ತಿದೆ ಅಂದಾಗ ಅಲ್ಲಿಂದ ಎಸ್ಕೇಪ್ ಆಗ್ಲಿಕ್ಕೆ ನಮಗೆ ಸಾಧ್ಯ ಇಲ್ವಾ? ಸಾಧ್ಯ ಇದೆ ಅಲ್ವಾ? ಯಾರಾದ್ರೂನು ಈ ಇಂಥ ಕಾರ್ಯಕ್ರಮಗಳಿಗೆ ಯಾರು ನೂಕೊಂಡು ಹೋಗ್ತಾರ? ಹೇ ನಿನ್ ನಡಿಯೋ, ನಿನ್ ನಡಿಯೋ, ನಿನ್ ನಡಿಯೋ, ಇಲ್ವಲ್ರಿ. ಅವ್ನ್ ನಡಿಯೋ ಅಂದ್ರುನು ನಾನು ವಾಪಸ್ ಬರ್ತೀನಪ್ಪ. ಪ್ರೀತಿ ವೀಕ್ಷಕರೇ, ಪ್ರತಿಯೊಬ್ರು ಕೂಡ ಎಚ್ಚೆತ್ಕೊಳ್ಬೇಕಾದಂತ ಈ ಒಂದು ಮಾಹಿತಿಯನ್ನ ಎಲ್ರಿಗೂ ಶೇರ್ ಮಾಡಿ. ಅಟ್ಲೀಸ್ಟ್ ನನ್ನ ಈ ವಿಡಿಯೋ ಇಂದ ಒಂದು ಅವೇರ್ನೆಸ್ ಬಂದು ಮುಂದೆ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ಹೋಗ್ಬೇಕಾ ಬೇಡವಾ, ಇದ್ರಲ್ಲಿ ನನಗೆ ಏನಾದ್ರೂ ಉಪಯೋಗ ಇದೆಯಾ ಇಲ್ವಾ, ಇದರಿಂದ ಬರ್ತಕ್ಕಂಥ ಲಾಭ ಏನೋ ನಷ್ಟ ಏನೋ ಲೆಕ್ಕ ಹಾಕಿ ಹೋಗೋದಿದೆಯಲ್ಲ, ಬಹಳ ಜಾಣ್ತನ. ಪ್ರತಿಯೊಬ್ರು ಕೂಡ ಹಾಗೆ ಮಾಡ್ಕೊಂಡ್ರೆ ಈ ವಿಡಿಯೋ ಮಾಡಿದ್ದಕ್ಕೂ ನನಗೆ ಸಾರ್ಥಕತೆ ದೊರಕುತ್ತೆ. ಎಲ್ಲೋ ಒಂದ್ ಕಡೆ ಈ ರೀತಿಯಾಗಿ ಅವೇರ್ನೆಸ್ ಮೂಡಿಸ್ತಾ ಮುಂದೆ ಆಗ್ತಕ್ಕಂತ ಅನಾಹುತಗಳನ್ನ ತಪ್ಸೋಣ. ಈ ವಿಚಾರದಲ್ಲಿ ಪ್ರತಿಯೊಬ್ರು ಕೈ ಜೋಡಿಸಿ ಅಂತ ಹೇಳ್ತಾ ಇವತ್ತಿನ ಇನ್ಫಾರ್ಮೇಟಿವ್ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ರು ಕೂಡ ಮನುಷ್ಯತ್ವವನ್ನು ಮಾತ್ರ ಮರಿಬಾರ್ದು, ಜೊತೆಗೆ ಜವಾಬ್ದಾರಿ. ನಿಮ್ಗೇನಾದ್ರೂ ಈ ವಿಡಿಯೋ ಸರಿ ಅನ್ಸಿದ್ರೆ ಅಥವಾ ಸರಿ ಇಲ್ಲ ಅಂತ ಅನ್ಸಿದ್ರೆ ಎರಡಕ್ಕೂ ಕಾಮೆಂಟ್ ಮಾಡಿ, ನನ್ಗೇನು ಬೇಸರ ಇಲ್ಲ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ. Thank you one and all, love you all. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.